ಚಿತ್ರದುರ್ಗದಲ್ಲಿ ಹೆಸರಿಗಷ್ಟೇ ಇದು ಉದ್ಯಾನ, ಆದರೆ ಬರೀ ಅಧ್ವಾನ ಆಗ್ಬಿಟ್ಟಿದೆ. ನಿತ್ಯ ಕುಡುಕರ ಹಾವಳಿ ಇದೆ. ವನ್ಯಜೀವಿ ಬೇಟೆಯಾಡಿರುವ ಕಿಡಿಗೇಡಿಗಳು ನೋಡಿ, ಚಿತ್ರದುರ್ಗದ ಸಿದ್ದಾರ್ಥ ಬಡಾವಣೆಯಲ್ಲಿದೆ ಉದ್ಯಾನವನ. ಪ್ರಾಣಿ ಬಲಿ ಕೊಟ್ಟಿದ್ದಾರೆ. ಅನೈತಿಕ ಚಟುವಟಿಕೆಗಳ ತಾಣ ಆಗ್ಬಿಟ್ಟಿದೆ ಈ ಉದ್ಯಾನ. ನಗರಸಭೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಎಲ್ಲೆಂದರಲ್ಲಿ ಮದ್ಯದ ಬಾಟಲಿಗಳು, ಸಿಗರೇಟು, ಹೀಗೆ ಅನೈತಿಕ ಚಟುವಟಿಕೆಗಳ ತಾಣ ಆಗ್ಬಿಟ್ಟಿದೆ. ಅರಣ್ಯ ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ನಗರಸಭೆ ಸಿಬ್ಬಂದಿ ಭೇಟಿ ಕೊಟ್ಟಿದ್ದಾರೆ. ನಾಗರಿಕರಂತೂ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಪಾರ್ಕಿನ ಗೇಟ್ನಲ್ಲೇ ಕಂಡಿದೆ ಪ್ರಾಣಿಯ ಮಾಂಸ. ಗೇಟಿನ ಮುಂಭಾಗದಲ್ಲೇ ರಾಶಿ ರಾಶಿ ರಕ್ತ. ನೋಡಿ, ಕುಡುಕರ ಹಾವಳಿಯಿಂದಾಗಿ ಕಿಡಿಗ ಅಂದ್ರೆ ಅಲ್ಲಿನ ಸುತ್ತಮುತ್ತ ಇರುವಂತಹ ಜನರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಲು ಸಾಲಾಗಿ ಪೀಸ್ ಪೀಸ್ ಆಗಿ ಬಾಟಲ್ಗಳು ಬಿದ್ದಿದೆ, ಸಿಗರೇಟ್ ಪ್ಯಾಕ್ಗಳು, ಹೀಗೆ ಅನೇಕ ವಸ್ತುಗಳು ಕೂಡ ಅಲ್ಲಿ ಸಿಕ್ಕಿದೆ ಅಂತ ಹೇಳಿ ಉದ್ಯಾನವನದ ಕಾಡು ಪ್ರಾಣಿಗಳನ್ನೇ ಬೇಟೆಯಾಡಿ ಹಸಿ ಹಸಿ ರಕ್ತವನ್ನ, ದೇಹದ ಭಾಗಗಳನ್ನ ಚೆಲ್ಲಾಡಿದ್ದಾರೆ. ಆ ದೃಶ್ಯಾವಳಿಗಳು ಕೂಡ ಅಲ್ಲಿ ಕಂಡು ಬಂದಿದೆ. ಅನೈತಿಕ ಚಟುವಟಿಕೆಗಳ ತಾಣ ಆಗ್ಬಿಟ್ಟಿದೆ ಈ ಉದ್ಯಾನವನ. ನಾಗರಿಕರು ಈ ಪಾರ್ಕ್ ಮುಂದೆ ಪ್ರತಿಭಟನೆ ಕೂಡ ಮಾಡಿದ್ರು. ವಾಯು ವಿಹಾರಿಗಳಿಗೆ ಅನುಕೂಲವಾಗ್ಲಿ ಅಂತೇಳಿ ಪಾರ್ಕ್ನಲ್ಲಿ ಪಾರ್ಕ್ನ ನಿರ್ಮಾಣ ಮಾಡಿದ್ರೆ, ಆದ್ರೆ ಇದು ಕಿಡಿಗೇಡಿಗಳ ಪಾರ್ಟಿ ಹಾಲ್ ಆಗ್ಬಿಟ್ಟಿದೆ ಅಂತೇಳಿ ಅಲ್ಲಿನ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಫೋಟೋ ತಗೊಳ್ಳು.
ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಪಾರ್ಕ್ ಸೌಲಭ್ಯ ಪಾರ್ಕ್ ಸೌಲಭ್ಯ
ಬೇಕೇ ಬೇಕು. ಬೇಕೇ ಬೇಕು.
ಸಿದ್ಧಾರ್ಥ ಬಡಾವಣೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾಲತೇಶ್ ಅರಸ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾಲತೇಶ್, ಅಲ್ಲಿನ ನಾಗರಿಕರಿಗೆ, ಸ್ಥಳೀಯರಿಗೆ ಉಪಯೋಗ ಆಗಲಿ ಅಂತ ಪಾರ್ಕ್ ನಿರ್ಮಾಣ ಮಾಡಿದ್ರೆ ಇದು ಕಿಡಿಗೇಡಿಗಳ ವಾಸಸ್ಥಾನ ಆಗ್ಬಿಟ್ಟಿದೆ. ಏನ್ ಕ್ರಮ ತೆಗೆದುಕೊಳ್ತಾ ಇದ್ದಾರಾ ಅಥವಾ ಡೀಟೇಲ್ಸ್ ನೋಡೋದಾದ್ರೆ?
ಹಾ ಶಿಲ್ಪ, ಏನು ಪ್ರಮುಖವಾಗಿ ಅಂತಂದ್ರೆ ಸಹಜ ಈ ಪಾರ್ಕ್ಗಳನ್ನ ಯಾವ ದುರ್ಬಳಕೆ ಮಾಡ್ಕೊಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಏನಂತ ಚಿತ್ರದುರ್ಗ ನಗರದಲ್ಲಿರುವಂತ ಈ ಪಾರ್ಕು ಪ್ರಮುಖವಾಗಿ ಆ ತುಂಬಾ ಈಗಿನ ಯಶಸ್ವಿಯಾಗಿದ್ದಂತ ಪಾರ್ಕ್ ಇದು. ಸೊ ಇಂಥ ಪಾರ್ಕ್ ಅನ್ನ ಸದ್ಬಳಕೆ ಮಾಡಿಕೊಳ್ಳಬೇಕು ಅಂತ ಬಳಸ್ಕೊಂಡಂತ ಕಾಲಘಟ್ಟದಲ್ಲಿ ಇವತ್ತೇನಾಗಿದೆ ಅಂದ್ರೆ ಇಡೀ ಪಾರ್ಕ್ ಸಂಪೂರ್ಣ ದುರ್ಬಳಕೆ ಆಗ್ತಿರೋಂಥದ್ದು. ಸೊ ಒಂದು ಪ್ರಮುಖವಾಗಿ ಅಂತ ನಾವು ಬೆಳಗಿನ ಜಾವ ನಿಮ್ ನಮಗೊಂದು ಫೋನ್ ಬರ್ತದೆ, ಯಾರೋ ವನ್ಯಜೀವಿಗಳನ್ನ ಕಾಡು ಪ್ರಾಣಿ ಅಂದ್ರೆ ಪಾರ್ಕಿನ ಪಕ್ಕದಲ್ಲಿರುವಂತ ಗುಡ್ಡ ಇದೆ, ಆ ಪಾರ್ಕಿನ ಪಕ್ಕದಲ್ಲಿರುವಂತ ಗುಡ್ಡ ಇರೋದ್ರಿಂದ ಸಹಜವಾಗಿ ವನ್ಯಜೀವಿಗಳು ಓಡಾಡ್ತವೆ. ಹಾಗಾಗಿ ಯಾರಾದ್ರೂ ಜಿಂಕೆಯನ್ನ ಬಲಿ ಕೊಟ್ಟಿದ್ದು ಮಾಡಿರ್ಬೋದು, ಕೊಂದಿರ್ಬೋದು ಅಂತ ಶಂಕೆ ನಾವು ಹೋದಾಗ ಅಲ್ಲಿ ಗೊತ್ತಾಯ್ತು, ಆ ಪ್ರಾಣಿಯನ್ನ ವಧೆ ಮಾಡ್ಕೊಂಡು ಯುವಕರು, ಪುಂಡಪೊಬ್ರು ಯುವಕರು ಕಿಡಿಗೇಡಿಗಳು ಪಾರ್ಕ್ ಒಳಗಡೆ ಅದನ್ನ ಸುಟ್ಟು ತಿಂದಿರೋಂಥದ್ದು. ಹಾಗಾಗಿ ಸ್ಪಷ್ಟವಾಗಿ ನಾವು ಕೂಡಲೇ ಡಿ ಎಫ್ ಅವರು ರಾಜಣ್ಣ ಅವ್ರಿಗೆ ಫೋನ್ ಮಾಡ್ತೀವಿ, ಅವ್ರು ಸಂಬಂಧಪಟ್ಟಂತ ಕೇಂದ್ರ ಅಧಿಕಾರಿಗಳು ಕಳಿಸ್ಕೊಡ್ತಾರೆ, ತನಿಖೆ ಇದನ್ನ ಬಂದು ಪರಿಶೀಲನೆ ಮಾಡ್ತಾರೆ. ಅಂದ್ರೆ ಒಂದು ಉದ್ಯಾನವನ ಅಂತಂದ್ರೆ ಅದಕ್ಕೆ ಆದಂತ ಘನತೆ ಗೌರವ ಇರ್ತದೆ. ಆದ್ರೆ ಇಡೀ ಸಂಪೂರ್ಣ ಉದ್ಯಾನವನ ಗಬ್ಬೆದ್ದು ಹಾಳಾಗೋಗಿರೋಂಥದ್ದು, ಜಾಲಿ ಗಿಡಗಳಿಂದ ಬೆಳೆದಿರೋಂಥದ್ದು ಮತ್ತು ಕಿಡಿಗೇಡಿಗಳು ನಾವಲ್ಲಿ ಹೋದಾಗ ಅಚ್ಚರಿ ಆಗ್ಬೋದು, ಮದ್ಯಪಾನ ಮಾಡಿರುವಂತ ಬಾಟಲ್ಗಳು, ಪ್ಯಾಕೆಟ್ಗಳು ರಾಶಿ ರಾಶಿ ಬಿದ್ದಿರ್ತವೆ. ಕೆಲವು ಭಾಗದಲ್ಲಿ ಕಾಂಡೋಮ್ಗಳು ಬಿದ್ದಿರ್ತವೆ. ಅಂದ್ರೆ ವ್ಯವಸ್ಥೆ ಯಾವ ರೀತಿ ಇದೆ? ನಗರಸಭೆಯ ಅಧಿಕಾರಿಗಳು ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಈ ಬಗ್ಗೆ ಜವಾಬ್ದಾರಿ ವಹಿಸಿದಂಗೆ ನಿರ್ವಹಣೆ ಮಾಡ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ಸರ್ಕಾರ ಕೋಟಿ ಕೋಟಿ ಅನುದಾನ ಮಾಡಿ ಉದ್ಯಾನವನಗಳ ರಚನೆ ಮಾಡ್ತಾ ಹೋಗುತ್ತೆ, ಅಭಿವೃದ್ಧಿಗೆ ದುಡ್ಡು ಹಾಕುತ್ತೆ. ಆದ್ರೆ ಸ್ಪಷ್ಟವಾಗಿ ಉದ್ಯಾನವನದ ಅಭಿವೃದ್ಧಿಗಳನ್ನ ಸರ್ಕಾರ ವಹಿಸಿಕೊಳ್ಳುವ ಬದಲು ಯಾರಾದ್ರೂ ಖಾಸಗಿಯವರು ಕೊಟ್ಟೆ ರೆಸ್ಪಾನ್ಸಿಬಲ್ ಆಗಿ ಅದನ್ನ ಖಾಸಗಿ ನಿರ್ವಹಣೆ ಮಾಡ್ತಾರೆ. ಯಾಕೆಂದ್ರೆ ಸರ್ಕಾರ ಎಂತೆಂತ ಖಾಸಗೀಕರಣ ಮಾಡಕ್ ಹೋಗುತ್ತೆ, ಉದ್ಯಾನವನಗಳನ್ನು ಖಾಸಗಿ ಅವರಿಗೆ ಜವಾಬ್ದಾರಿ ಕೊಟ್ಟು ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಸ್ಥಳೀಯ ಆ ವಿದ್ಯಾಗಣಪತಿ ಸಂಘದವರು ಮತ್ತು ಬೇರೆ ಬೇರೆ ಕೂಡ ಅಲ್ಲಿ ಮನವಿಯನ್ನು ಮಾಡ್ಕೊಂತಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಆಗಿರುವಂತ ವ್ಯವಸ್ಥೆಗಳ ಬಗ್ಗೆ ಅಧಿಕಾರಿಗಳು ಗಮನ ಹರಿಸ್ಬೇಕು. ವಿಶೇಷವಾಗಿ ಅಲ್ಲಿ ಅವರು ಜನರು ಪ್ರತಿಭಟನೆಯನ್ನು ಮಾಡ್ತಾರೆ, ಅಂದ್ರೆ ನಮಗೆ ಅಭಿವೃದ್ಧಿ ಕೆಲಸಗಳಾಗಬೇಕು ಮತ್ತು ಇಲ್ಲಿ ಆರೋಗ್ಯ ದೃಷ್ಟಿಯಿಂದ ಆ, ಸ್ಪಷ್ಟವಾಗಬೇಕು ಅಂತ. ಹಾಗಾಗಿ ಪೊಲೀಸ್ ಇಲಾಖೆಯವರ ಸಿಬ್ಬಂದಿಗಳನ್ನ ಹಾಕ್ಬೇಕು ಅಂತಲೂ ಕೂಡ ಒಂದು ಮನವಿ. ಮತ್ತೊಂದು ಮನವಿ, ಅರಣ್ಯ ಇಲಾಖೆಯವರು ಗಿಡಗಳು ನೆಡಬೇಕು ಅಂತ, ಮತ್ತು ನಗರಸಭೆ, ನಗರಾಭಿವೃದ್ಧಿ ಜಿಲ್ಲಾಡಳಿತ ಜವಾಬ್ದಾರಿ ತಗೊಂಡು ಈ ಒಂದು ಪಾರ್ಕ್ ನ ಅಭಿವೃದ್ಧಿ ಮಾಡಬೇಕು ಅನ್ನೋದು ಅವರ ಮನವಿಯಾಗಿದೆ.
ಓಕೆ
ಅದೇನಾಗ್ಲಿ ಕಿಡಿಗೇಡಿಗಳಿಗೆ ಒಂದು ದೊಡ್ಡ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಶಿಲ್ಪಾ.
ಓಕೆ, ಧನ್ಯವಾದ ಮಾಲ್ತೇಶ್ ಡೀಟೇಲ್ಸ್ಗಾಗಿ.
ನಾವೆಲ್ಲ ಇಲ್ಲಿ ಸ್ಟ್ರೈಕ್ ಮಾಡ್ತಿದ್ದೀವಿ ಇವತ್ತು. ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಇಲ್ಲಿಗೆ ಬರಬೇಕು. Municipal commissioner.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.